ನಮಸ್ಕಾರ ಬಂಧುಗಳೇ, ನಾನು ಈ ದಿನ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ತಮ್ಮನಾಯಕನಹಳ್ಳಿ ಗ್ರಾಮ, ಒಂದು ಗಡಿ ಭಾಗ ತಮ್ಮನಾಯಕನಹಳ್ಳಿ ಅನ್ನುವ ಒಂದು ಕುಗ್ರಾಮದಲ್ಲಿದ್ದೇನೆ. ನಾನು ಈ ದಿನ ಒಂದು ವಿಶೇಷವಾದಂತಹ ಯಂತ್ರ ಯಂತ್ರದ ಬಗ್ಗೆ ನಿಮಗೆ ಒಂದು ಮಾಹಿತಿ ಹಂಚ್ಕೊಳ್ಳೋಣ ಅಂತಿದ್ದೀನಿ. ಯಾಕೆಂದರೆ ಹದಿನೆಂಟನೇ ಶತಮಾನದಲ್ಲಿ ನಮ್ಮ ಆನೇಕಲ್ನವರೇ ಆದಂತಹ ಸುಬ್ಬರಾಯ ಶಾಸ್ತ್ರಿಗಳು ಏನು ವಿಮಾನವನ್ನು ಕಂಡುಹಿಡಿದು ಅದನ್ನು ಆ ದಿನ ಆ ದಿನಗಳಲ್ಲೇ ಕಂಪನಿ ಸರ್ಕಾರ ಅಂದರೆ ಬ್ರಿಟಿಷ್ ಸರ್ಕಾರ ಅದಕ್ಕೊಂದು ಸ್ವಲ್ಪ ರಕ್ಕೆ ಪುಕ್ಕ ಅದಕ್ಕೊಂದು ಸ್ವಲ್ಪ ಸಹಕಾರ ಕೊಟ್ಟಿದ್ದರೆ ಸುಬ್ಬರಾಯ ಶಾಸ್ತ್ರಿಗಳು ಇವತ್ತಿನ ದಿವಸ ವಿಮಾನವನ್ನು ಕಂಡುಹಿಡಿದಂಥದ್ದು ಯಾರೋ ರೈಟಿಂಗ್ ಬ್ರದರ್ಸ್ ಅಲ್ಲ, ಅಮೇರಿಕಾದಲ್ಲಿ ಹುಟ್ಟಿದಂತಹ ರೈಟಿಂಗ್ ಬ್ರದರ್ಸ್ ಅಲ್ಲ, ಆನೇಕಲ್ಲಿ ಹುಟ್ಟಿದಂತಹ ಸುಬ್ಬರಾಯ ಶಾಸ್ತ್ರಿಗಳು. ಅದೇ ಅದೇ ರೀತಿ ಒಂದು ಮೆಗಾವಾಟ್ ವಿದ್ಯುತ್ತನ್ನು ಐವತ್ತೈದು ಮೆಗಾವ್ಯಾಟ್ ವಿದ್ಯುತ್ತನ್ನಾಗಿ ಪರಿವರ್ತನೆ ಮಾಡುವಂತಹ ಆವಿಷ್ಕಾರದ ಬಗ್ಗೆ ನಾನಿವತ್ತು ನಿಮಗೆ ತೋರಿಸ್ತೀನಿ. ಪ್ರಪಂಚದಲ್ಲಿ ಆರು ಬಗೆಯ ವಿದ್ಯುತ್ಗಳನ್ನು ತಯಾರಿಸ್ಬೋದು. ಅದರಲ್ಲಿ ಕಸ ಇರ್ಬೋದು, ಆಗ ಏನು ಬಯೋ ಬಯೋಮೆಟ್ರಿಕ್ ಇರ್ಬೋದು, ಗ್ಯಾಸ್ ಇರ್ಬೋದು, ಮತ್ತು ಜಲವಿದ್ಯುತ್ ಇರ್ಬೋದು, ಮತ್ತು ಫ್ಯಾನು ಫ್ಯಾ ಏನು ಗಾಳಿಯಿಂದ ಇರ್ಬೋದು. ಆದರೆ ಅವು ಎಷ್ಟೇ ಕಂಡುಹಿಡಿದು ಒಂದು ಮೆಗಾ ವ್ಯಾಟ್ ವಿದ್ಯುತ್ತನ್ನು ಕಂಡುಹಿಡಿದ್ರೆ ಅದನ್ನು ಐವತ್ತೈದು ಮೆಗಾವ್ಯಾಟ್ ಆಗಿ ಪರಿವರ್ತನೆ ಮಾಡುವಂತಹ ಈ ಒಂದು ಆವಿಷ್ಕಾರದ ಬಗ್ಗೆ ತಿಳಿಯೋಣ ಬನ್ನಿ.
ಬನ್ನಿ ವೀಕ್ಷಕರೇ, ಈ ದಿನ ನಮ್ಮ ಜೊತೆ ಈ ಒಂದು ವಿಚಾರವಾಗಿ ಮಾತಾಡೋದಕ್ಕೆ Green Gyro Power Tech Private ಲಿಮಿಟೆಡ್ನ ಚೇರ್ಮನ್ ಆದಂತಹ ಶ್ರೀನಿವಾಸ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ನಮಸ್ಕಾರ ಸರ್.
ನಮಸ್ತೆ.
ಸರ್, ಈ ಒಂದು ಆವಿಷ್ಕಾರನ ನೀವು ಒಂದು ಬಹಳ ಕಷ್ಟಪಟ್ಟು ಸಮಾಜಕ್ಕೆ ಮತ್ತು ಜನತೆಗೆ ಅನುಕೂಲ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ತಯಾರಣೆ ತಯಾರು ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ಸ್ವಲ್ಪ ವಿವ ಸವಿಸ್ತಾರವಾಗಿ ಜನತೆಗೆ ಹೇಳೋಂಥದ್ದು ಮಾಡಿ ಸರ್.
ನೋಡಿ, ಈಗ ಏನು ನಿಮಗೆ ಈಗ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಈಗ ನಮ್ಮ ಹಿಂದ್ಗಡೆ ಒಂದು ಆರು ರೀತಿ ಪವರ್ ಪ್ರಾಜೆಕ್ಟ್ಗಳನ್ನ ನಾವು ನಿಮ್ಮ ಹಿಂದ್ಗಡೆ ತೋರಿಸ್ತಾ ಇದ್ದೀರಿ. ಈ ಪವರ್ ಪ್ರಾಜೆಕ್ಟಲ್ಲಿ ಮೊದಲನೇದಾಗಿ ಇದನ್ನು ಬಯೋಮಾಸ್ ಅಂತ ನಾವು ಕರಿತೀವಿ. ಬಯೋಮಾಸ್ ಅಂತ ಹೇಳಿದ್ರೆ ಏನು ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಕಸದಿಂದ ಉತ್ಪತ್ತಿಯಾಗುವ ವಿದ್ಯುತ್ ಉತ್ಪತ್ತಿಯಾಗುವ ಒಂದು ಘಟಕದ ಚಿತ್ರ ಇದು. ಇದ್ರ ಪಕ್ಕದಲ್ಲಿ ನೋಡಿ, ಅಲ್ಲಿ ಇದನ್ನು ನಾವು ಕಲ್ಲಿದ್ದಲು ಘಟಕದಿಂದ ವಿದ್ಯುತ್ ಉತ್ಪಾದನೆ ಮಾಡುವಂಥ ಒಂದು ಚಿತ್ರ ಅದರಲ್ಲಿದೆ ನೋಡಿ. ಇಲ್ಲಿ ಇದು ವಿಂಡ್ ಮಿಲ್ ಅಂತ, ಗಾಳಿ ಯಂತ್ರದಿಂದ ವಿದ್ಯುತ್ತನ್ನು ಉತ್ಪತ್ತಿಯಾಗುವ ಒಂದು ವಿಧಾನ. ಇದು ಆಯಿಲ್ ಅಂಡ್ ಗ್ಯಾಸ್ ಅಂದರೆ ಈಗ ನಾವು ಎಲ್ಲಿ ಆಯಿಲು ಮತ್ತು ಗ್ಯಾಸು, ಪೆಟ್ರೋಲ್ ಡೀಸೆಲ್ಲು ಸಿಗುತ್ತೆ ಬೇರೆ ಬೇರೆ ದೇಶಗಳಲ್ಲಿ, ಅವರು ಉಪಯೋಗಿಸ್ಕೊಳ್ಳುವಂಥ ವಿದ್ಯುತ್ತನ್ನು ತಯಾರು ಮಾಡ್ಕೊಳ್ಳುವಂಥ ಒಂದು ಘಟಕ ಇದು. ಎಲ್ಲಿ ಬಿಸಿಲು ಚೆನ್ನಾಗಿ ಬರುತ್ತೆ ಆ ಜಾಗದಲ್ಲಿ ಸೋಲಾರ್ ಪ್ಯಾನಲ್ನ ಹಾಕಿ ಅಲ್ಲಿಂದ ವಿದ್ಯುತ್ತನ್ನು ಉತ್ಪತ್ತಿ ಮಾಡುವಂಥ ಇದೊಂದು ಘಟಕ ಇದು. ನೋಡಿ, ಅಲ್ಲಿ ಕಾಣ್ತಾ ಇದೆ, ಅದು ಬಂದ್ಬಿಟ್ಟು ವಾಟರ್, ನೀರಿಂದ ತಗೊಳ್ಳುವಂಥ ಒಂದು ವಿದ್ಯುತ್ತನ್ನು ಉತ್ಪತ್ತಿ ಮಾಡುವಂಥ ಒಂದು ವಿಧಾನ ಈ ಕೆಳಗಡೆ ಇರುವಂಥದ್ದು. ಈಗ ಈಗ ಪ್ರಪಂಚದಾದ್ಯಂತ ಇರುವ ಒಂದು ವಿದ್ಯುತ್ ಉತ್ಪಾದನಾ ಏನು ಟೆಕ್ನಾಲಜಿಗಳಿದೆ, ಇಷ್ಟೇ ಇರೋದು. ಈ ಆರು ರೀತಿಯಲ್ಲಿ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾರೆ. ವಿದ್ಯುತ್ತಿನ ಮೂಲ ಈ ಆರು. ಇದರಲ್ಲಿ ಜಾಸ್ತಿ ಅವಲಂಬಿತವಾಗಿರುವಂಥದ್ದು ಈಗ ಭಾರತ ದೇಶದಲ್ಲಿ ತಗೋ ಅವಲಂಬಿತ ಆಗಿರುವಂಥದ್ದು ಒಂದು ಜಲವಿದ್ಯುತ್ತು, ಇನ್ನೊಂದು ಯಾವುದು ಕಲ್ಲಿದ್ದಲು, ಆನಂತರ ಪರಮಾಣು ವಿದ್ಯುತ್.
ಜಲವಿದ್ಯುತ್ ಘಟಕ, ಕಲ್ಲಿದ್ದಲು, ಹೌದು.
ಇದರಲ್ಲಿ ಪರಮಾಣು ವಿದ್ಯುತ್ ಸ್ಥಾವರನ ನಾವು ತೋರಿಸಲಿಲ್ಲ.
ಹ್ಞೂ
ಪರಮಾಣು ವಿದ್ಯುತ್ ಸ್ಥಾವರ ಕೂಡ ಈ ರೀತಿಯಲ್ಲಿ ಒಂದು ವಿದ್ಯುತ್ತನ್ನು ಉತ್ಪಾದನೆ ಮಾಡುವಾಗ ಆಟೋಮಿಕ್ ಎನರ್ಜಿ ಅಂತ ಹೇಳ್ತಾರೆ. ಇದರಲ್ಲಿ ಈಗ ವಿಶೇಷವಾಗಿ ನಮ್ಮ ಸಂಸ್ಥೆ ಇವತ್ತು ಈ ಎಲ್ಲ ಆರು ಏಳು ವಿಧದ ವಿದ್ಯುತ್ ಉತ್ಪಾದನಾ ಘಟಕಗಳಿಗೂ ನಮ್ಮ ಒಂದು ಯಂತ್ರಗಳು ಉಪಯೋಗ ಆಗುವಂಥ ರೀತಿಯಲ್ಲಿ ನಾವು ಅದನ್ನು ಆವಿಷ್ಕಾರವನ್ನು ಮಾಡಿದ್ದೀರಿ, ಅದನ್ನು ತಯಾರಿನ ಕೂಡ ಮಾಡ್ತಾ ಇದ್ದೀರಿ. ಅದ್ರ ಜೊತೆಯಲ್ಲಿ ಇವತ್ತು ನಾನು ಮೊದಲನೇದಾಗಿ ಇದ್ರ ಬಗ್ಗೆ ತಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದು ಇದು ಕಸ. ನಮಗೀಗ ತುಂಬ ನಮ್ಮ ದೇಶದಲ್ಲಿ, ನಮ್ಮ ಒಂದು ರಾಜ್ಯದಲ್ಲಿ, ನಮ್ಮ ಒಂದು ಸುತ್ತಮುತ್ತ ಸಿಗೋದು ಇರುವಂಥ ಕಚ್ಚಾ ವಸ್ತುಗಳಲ್ಲಿ ಕಸ ಅತಿ ಬೇಗ ಸಿಗುವಂಥದ್ದು. ಆಮೇಲೆ ಈಗ ಅದಕ್ಕೆ ಬೇಡಿಕೆ ಇಲ್ದಿರ ಇರುವಂಥ ಒಂದು ವಸ್ತು. ಈಗ ಅದ್ರ ಬಗ್ಗೆ ನಾವ್ಯಾಕೆ ಇದನ್ನು ವಿಶೇಷವಾಗಿ ಈ ಒಂದು ಬಯೋಮಾಸ್ ಪ್ಲಾಂಟ್ ಮೇಲೆ ಮಾತ್ರ ನಾವು ಗಮನ ಹರಿಸ್ತಾ ಇದ್ದೀರಿ ಅಂತ ಹೇಳಿದ್ರೆ, ಮೊದಲನೇದಾಗಿ ನಮ್ಮ ಮನೆಯ ಸುತ್ತಮುತ್ತ ಇರುವಂಥ ವಾತಾವರಣ, ನಮ್ಮ ಮನೆಯ ಅಂಗಳ, ನಮ್ಮ ಮನೆ, ನಮ್ಮ ಸುತ್ತಮುತ್ತ ಇರೋ ನಮ್ಮ ಬೀದಿ, ನಮ್ಮ ಸ್ಟ್ರೀಟು, ನಮ್ಮ ಗ್ರಾಮ, ನಮ್ಮ ಏನು ನಮ್ಮ ನಗರ, ಇದನ್ನೆಲ್ಲದನ್ನು ಸ್ವಚ್ಛವಾಗಿಡೋದು ನಮ್ಮದು ಮೊದಲನೇ ಧ್ಯೇಯ ಅಂತ ನಾವೊಂದು ಒಂದು ನಾಗರಿಕರಾಗಿ ಇದನ್ನು ಮೊದಲನೇದಾಗಿ ಮಾಡೋಣ ಅಂತ ನಾವು ಉದ್ದ ಉದ್ದೇಶ ಇಟ್ಕೊಂಡಿದ್ದೀರಿ. ಅದರಲ್ಲಿ ಯಾವ ರೀತಿ ಇದನ್ನು ನಾವು ಮಾಡ್ಕೊಂಡು ಹೋಗ್ತೀರಿ ಅಂತ ಹೇಳ್ತಾ ಹೇಳಿದ್ರೆ, ಈಗ ಒಂದು ಉದಾಹರಣೆಗೆ ನಿಮ್ಮ ಒಂದು ನಗರ ಅಥವಾ ಒಂದು ತಾಲೂಕು ಹೆಡ್ ಕ್ವಾರ್ಟರ್ ಅಂತ ಏನು ಬರುತ್ತೆ, ನಾನು ಅಲ್ಲಿ ಅದು ಮಾತ್ರ ಹೇಳ್ತೀನಿ. ಈಗ ಒಂದು ಟೌನ್ ಮುನ್ಸಿಪಾಲಿಟಿನಲ್ಲಿ ಸ್ಥಳೀಯವಾಗಿರುವಂಥ ಒಂದು ಟೌನ್ ಮುನ್ಸಿಪಾಲಿಟಿನಲ್ಲಿ ಈ ಒಂದು ಕಸದ ಶೇಖರಣೆ ಒಂದು ಅಂದಾಜು ಒಂದು ಐವತ್ತು ಸಾವಿರ ಮನೆ ಇದೆ ಅಂತ ಇಟ್ಕೊಳ್ಳಿ. ಈ ಐವತ್ತು ಸಾವಿರ ಮನೆಯಿಂದ ಪ್ರತಿದಿನ ಪ್ರತಿಯೊಬ್ಬ ಮನೆಯವರು ತಲಾ ಹತ್ತು ಕೆ ಜಿ ಕಸನ ಈ ಬಯೋಮಾಸ್ ಪ್ಲಾಂಟ್ ಯಾರು ಹಾಕ್ತಾರೆ ಆ ಟೌನ್ ಪಕ್ಕದಲ್ಲಿ ಅವ್ರಿಗೆ ಇವ್ರು ಕೊಡಬೇಕಾಗುತ್ತೆ. ಕೊಡೋವಾಗ ಈ ಬಯೋಮಾಸ್ ಪ್ಲಾಂಟ್ ಓನರ್ ಯಾರಿದ್ದಾರೆ ಅವರು ಖಾಸಗಿಯವರು, ಆ ಕಂಪನಿ ಜೊತೆ ಅಲ್ಲಿರುವಂಥ ಐವತ್ತು ಸಾವಿರ ಮನೆಗಳವರು ಅವರ ಮೀಟರ್ ನಂಬರ್ ಸೇರಿಸಿ, ಅವ್ರದ್ದು ಬೆಸ್ಕಾಮಿಂದ ಒಂದು ಮೀಟರ್ ನಂಬರ್ ಅಂತ ಕೊಟ್ಟಿರ್ತಾರೆ, ಅವ್ರು ಸೇರಿಸಿ ಈ ಬಯೋಮಾಸ್ ಪ್ಲಾಂಟ್ ಜೊತೆ ಒಂದು ಅಗ್ರಿಮೆಂಟ್ ಮಾಡಬೇಕಾಗುತ್ತೆ, ಮ್ಯೂಚುವಲ್ ಅಗ್ರಿಮೆಂಟು.
ಬೆಸ್ಕಾಂ ಮೀಟ್ರು ಮ್ಯೂಚುವಲ್ ಅಗ್ರಿಮೆಂಟು. ಹ್ಞೂ
ಯಾವ ರೀತಿ ಅಂತ ಹೇಳಿದ್ರೆ, ನಾವು ನಿಮಗೆ ಕಸ ಕೊಡ್ತೀರಿ ಅಂತ. ಅದೇ ರೀತಿಯಲ್ಲಿ ಅವರು ಇವ್ರಿಗೊಂದು ಅಗ್ರ ಬರೋ ಇದು ಮಾಡಿಕೊಡ್ತಾರೆ, ನಿಮ್ಮ ಕಸಕ್ಕೆ ವಿರುದ್ಧವಾಗಿ ನಾವು ನಿಮಗೆ ವಿದ್ಯುತ್ತನ್ನು ಕೊಡ್ತೀರಿ, ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಕರೆಂಟ್ ಕೊಡಿ ಅಂತ ತಗೊಳ್ತೀರಿ ಅಂತ.
ಪವರ್ ಕೊಡ್ತೀವಿ. ಹಾಂ. ಹ್ಞೂ
ಇದ್ರ ಜೊತೆಯಲ್ಲಿ ಈ ಕಸಕ್ಕೆ ವಿರುದ್ಧವಾಗಿ ವಿದ್ಯುತ್, ಕೆಲವರು ಇಲ್ಲ ನಮಗೆ ಸರ್ಕಾರದಿಂದ ಉಚಿತ ವಿದ್ಯುತ್ ಬರ್ತಾ ಇದೆ, ನಾನು ಯಾಕೆ ಇದೆಲ್ಲ ಮಾಡಬೇಕು ಅನ್ನೋದು ಕೂಡ ಪ್ರಶ್ನೆ ಉದ್ಭವ ಆಗುತ್ತೆ.
ಹ್ಞೂ
ಆವಾಗ ಅವ್ರು ಏನು ಮಾಡ್ತಾರೆ, ಬಯೋಮಾಸ್ ಪ್ಲಾಂಟ್ ಯಾರು ಹಾಕಿರ್ತಾರೆ ಅವರು ಈ ಕಸಕ್ಕೆ ಅವರು ಒಂದು ರೂಪಾಯಿ ಒಂದು ಕೆ ಜಿ ಥರ ಒಂದು ದಿನಕ್ಕೆ ಹತ್ತು ರೂಪಾಯಿ ಇಂಟು ಮೂವತ್ತು ದಿನ ಅಂದರೆ ಮುನ್ನೂರು ರೂಪಾಯಿ ಒಂದು ದಿನಕ್ಕೆ, ಅಲ್ಲ ಸಾರಿ ಒಂದು ತಿಂಗಳಿಗೆ ಈ ಬಯೋಮಾಸ್ ಪ್ಲಾಂಟ್ ಅವರು ಆ ಮನೆಯವರಿಗೆ ಕೊಟ್ಟು ಆ ಕಸನ ಪರ್ಚೇಸ್ ಮಾಡ್ತಾರೆ.
ಹ್ಞೂ ಓಕೆ.
ಆ ಪರ್ಚೆ ಕಸನ ತಗೊಂಡ ನಂತರ ಆ ಕಸಕ್ಕೆ ಇಲ್ಲ ವಿದ್ಯುತ್ ಆದರೂ ಕೊಡ್ತಾರೆ, ಇಲ್ಲ ಅದಕ್ಕೆ ಹಣ ಆದರೂ ಕೊಡ್ತಾರೆ. ಇದು ಒಂದು ಪಾರ್ಟ್. ನೆಕ್ಸ್ಟ್ ಏನಾಗುತ್ತೆ, ಈ ವಿದ್ಯುತ್ನ ಯಾವ ರೀತಿ ವಾಪಸ್ ಕೊಡ್ತಾರೆ ಅನ್ನೋದಕ್ಕೆ ಇನ್ನೊಂದು ಕ್ವಶನ್ ಉದ್ಭವ ಆಗುತ್ತೆ ಇಲ್ಲಿ.
ಹೌದು.
ಈ ವಿದ್ಯುತ್ ಉದ್ಭವ ಉತ್ಪತ್ತಿ ಮಾಡಿದ್ರಲ್ಲಿ ಉದಾಹರಣೆಗೆ ಈ ಒಂದು ಟೌನಲ್ಲಿ ಐವತ್ತು ಸಾವಿರ ಮನೆಯಿಂದ ಬರೋ ಕಸದಲ್ಲಿ ಅಲ್ಲಿ ಉತ್ಪತ್ತಿ ಆಗೋದು ಉದಾಹರಣೆಗೆ ಒಂದು ಮೆಗಾವಾಟ್.
ಹಾಂ ಹಾಂ
ಆದರೆ ಆ ಮನೆಗಳಿಗೆ ಬೇಕಾಗಿರೋದು ಐದು ಮೆಗಾವಾಟ್.
ಐದು ಮೆಗಾವಾಟ್.
ಈ ಒಂದು ಮೆಗಾವಾಟ್ನಿಂದ ನೀವು ಐದು ಮೆಗಾವಾಟ್ ಹೆಂಗೆ ವಾಪಸ್ ಕೊಡ್ತೀರಿ ಅನ್ನೋದು ಇಲ್ಲಿ ಪ್ರಶ್ನೆ ಬರ್ತದೆ.
ಹ್ಞೂ ಹಾಂ
ಇವ್ರು ಏನು ಮಾಡ್ತಾರೆ, ಆವಾಗ ಗ್ರೀನ್ ಗೈರೋ ಕಂಪನಿ ಇಲ್ಲಿ ಪ್ರಧಾನವಾದ ಪಾತ್ರ ವಹಿಸುತ್ತೆ.
ಹ್ಞೂ
ಯಾವ ರೀತಿ ಅಂದರೆ, ನಾವೇನು ಈ ಕಂಡಿಡ್ತಾ ಇದ್ದಿರಲ್ಲ ನಮ್ಮ ಸಂಸ್ಥೆ, ಆ ಮಿಷಿನ್ನ ನಿಮ್ಮ ಜ ಈ ಬಯೋಮಾಸ್ ಪ್ಲಾಂಟಲ್ಲಿ ಜೋಡಿಸ್ತಾರೆ.
ಹ್ಞೂ ಓಕೆ.
ಆ ಜೋಡಿಸಿದಾಗ ಅಲ್ಲಿ ನಿಮ್ಮ ಒಂದು ಮೆಗಾವಾಟ್ನ ನಾವು ಬಯೋಮಾಸ್ ಪ್ಲಾಂಟು ನಮಗೆ ಕೇಳಿರ್ತಾರೆ, ನಮಗೆ ಇಷ್ಟು ಮೆಗಾವಾಟ್ ಆಗಿ ಇದನ್ನ ಪರಿವರ್ತನೆ ಮಾಡಿಕೊಡಿ ಅಂದಾಗ ನಾವು ಅದನ್ನು ಪರಿವರ್ತನೆ ಮಾಡಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಅದನ್ನು ಆಂಪ್ಲಿಫಿಕೇಷನ್ ಮಾಡಿ ಕೊಡ್ತೀರಿ.
ಹ್ಞೂ ಹ್ಞೂ
ಈಗ ಅದರಲ್ಲಿ ಬಯೋಮಾಸ್ ಪ್ಲಾಂಟ್ ಅವ್ರಿಗೆ ಏನು ಲಾಭ, ಈ ಜನಗಳಿಗೆ ಏನು ಲಾಭ, ಮತ್ತು ಇದನ್ನ ಹೆಂಗೆ ನೀವು ತಗೊಂಡು ಹೋಗ್ತೀರಿ ಅಂತ ಹೇಳಿದಾಗ, ಬಯೋಮಾಸ್ ಪ್ಲಾಂಟ್ ಅವರು ಈಗ ಉದಾಹರಣೆಗೆ ಈ ಗ್ರಾ ಈ ಟೌನಿಂದ ಒಂದು ಒಂದು ನೂರು ಕಿಲೋಮೀಟ್ರಲ್ಲೋ ಐವತ್ತು ಕಿಲೋಮೀಟ್ರಲ್ಲೋ ಆ ಸ್ಟೇಟಲ್ಲಿ ಯಾರಿಗೋ ಒಬ್ಬರಿಗೆ ಪವರ್ ಸೆಲ್ ಮಾಡ್ತಾರೆ.
ಹ್ಞೂ
ಇದನ್ನು ಪವರ್ ಪರ್ಚೇಸ್ ಅಗ್ರಿಮೆಂಟ್ ಅಂತ ಹೇಳ್ತೀವಿ.
ಹ್ಞೂ
ಸರ್ಕಾರದಲ್ಲಿ ಅದಕ್ಕೊಂದು ಪರ್ಮಿಷನ್ ಇದೆ, power purchase P P A.
ಹ್ಞೂ
ಈ ಪಿ ಪಿ ಎ ಅಂದರೆ ಖಾಸಗಿಯವ್ರ ಕಡೆಯಿಂದ ಖಾಸಗಿಯಾಗಿ ವಿದ್ಯುತ್ತನ್ನು ತಗೊಳ್ಳುವಂಥದ್ದು.
ಹಾಂ ಓಕೆ.
ಈ ವಿದ್ಯುತ್ನ ತಗೊಳ್ಳೋದಕ್ಕೆ ಸೇಲ್ ಮಾಡೋದಕ್ಕೆ ಬೆಸ್ಕಾಮಿಂದ ವೀಲಿಂಗ್ ಚಾರ್ಜಸ್ ಅಂತ ಒಂದು ಇದೆ.
ಹ್ಞೂ ಹ್ಞೂ
ಆ ವೀಲಿಂಗ್ ಚಾರ್ಜ್ ಏನಂದರೆ, ಈಗ ಈ ಬಯೋಮಾಸ್ ಪ್ಲಾಂಟ್ ಅವರು ಒಂದು ಜಾಗದಲ್ಲಿ ಪವರ್ನ ಜನ್ರೇಟ್ ಮಾಡಿ ಈ ಪವರ್ನ ಅವರೆಲ್ಲೋ ಇನ್ನೊಂದು ಜಿಲ್ಲೆಗೆ, ಇನ್ನೊಂದು ಅಂತ ಎಲ್ಲೋ ಒಂದು ಕೈಗಾರಿಕೆಗೆ ಇವರು ವಿದ್ಯುತ್ತನ್ನು ಕೊಡಬಹುದು.
ಹ್ಞೂ ಓಕೆ.
ಯಾಕಂದರೆ ಟ್ರಾನ್ಸ್ಮಿಷನ್ ಲೈನು ಬೆಸ್ಕಾಮ್ದಿರುತ್ತೆ.
ಹ್ಞೂ ಹ್ಞೂ
ಈ ಟ್ರಾನ್ಸ್ಮಿಷನ್ ಲೈನ್ಗೆ ಇವರು ಗ್ರಿಡ್ಡಲ್ಲಿ ಇಲ್ಲಿ ಅಪ್ಲೋಡ್ ಮಾಡ್ತಾರೆ, ಯಾವುದಕ್ಕೆ ಗ್ರಿಡ್ಗೆ.
ಹ್ಞೂ ಹ್ಞೂ
ಈ ವಿದ್ಯುತ್ತನ್ನು ಎಲ್ಲೋ ಒಂದು ನೂರು ಕಿಲೋಮೀಟರ್ ದೂರದಲ್ಲೋ ಇನ್ನೂರು ಕಿಲೋಮೀಟರ್ ದೂರದಲ್ಲಿರುವಂಥ ಕೈಗಾರಿಕೆಯವರು ಆ ವಿದ್ಯುತ್ತನ್ನು ಅಲ್ಲಿ ಡ್ರಾ ಮಾಡ್ತಾರೆ, ಅಂದರೆ ತಗೊಳ್ತಾರೆ.
ಹ್ಞೂ ಹ್ಞೂ
ಆವಾಗ ಬೆಸ್ಕಾಮ್ಗೆ ಇವು ಬೆಸ್ಕಾಮಿಂದ ಇವ್ರಿಗೆ ಹಣ ಕೊಡಲ್ಲ, ಬೆಸ್ಕಾಮಿಂದ ಅವ್ರು ಬಿಲ್ ಕೊಡಲ್ಲ ಅಲ್ಲಿಗೆ, ಯಾವುದೋ ಆ ಕೈಗಾರಿಕೆಗೆ.
ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ, ಅಲ್ಲಿ ಇಲ್ಲಿಗೆ ಇವರಿಬ್ಬರು ಮ್ಯೂಚುವಲಲ್ಲಿ ಎಷ್ಟು ಯೂನಿಟ್ ಯೂಸ್ ಮಾಡಿದ್ದಾರೆ, ಎಷ್ಟು ಯೂನಿಟ್ ಅವ್ರು ತಗೊಂಡಿದ್ದಾರೆ, ಖಾಸಗಿಯಾಗಿ ಅವರ ಹಣ ವರ್ಗಾವಣೆ ಮಾಡ್ಕೊಳ್ತಾರೆ.
ಹ್ಞೂ
ಇವರು ಲೈನನ್ನು ಯೂಸ್ ಮಾಡ್ಕೊಂಡ್ರಲ್ವ ಬೆಸ್ಕಾಮ್ದು, ಅದಕ್ಕೆ ವೀಲಿಂಗ್ ಚಾರ್ಜ್ ಅಂತ ಏನಿದೆಯೋ ಸರ್ಕಾರದಲ್ಲಿ ಅದು ಸರ್ಕಾರಕ್ಕೆ ಕಟ್ಟಿಬಿಡ್ತಾರೆ.
ಬೆಸ್ಕಾಂ ಓಕೆ.
ಆವಾಗ ಬೆಸ್ಕಾಮ್ಗೂ ಕೂಡ ಒಂದು ಲಾಭನೇ ಆಯಿತು, ಇವ್ರಿಗೂ ಪವರ್ ಸೇಲ್ ಆಯಿತು.
ಲಾಭನೇ ಇರುತ್ತೆ. ಹ್ಞೂ ಹೌದು.
ಸರ್, ಈಗ ಪವರ್ ಸೆಲ್ಲಲ್ಲಿ ಕೂಡ ಇನ್ನೊಂದಿದೆ.
ಹ್ಞೂ
ಯಾಕೆ ಅವ್ರು ಇವ್ರ ಹತ್ರನೇ ತಗೊಳ್ಬೇಕು ಪ್ರೈವೇಟವರು, ಯಾಕೆ ಸರ್ಕಾರದಲ್ಲಿ ತಗೊಳ್ಬಾರ್ದು ಅಂತ ಇಲ್ಲಿ ಒಂದು ವಿಧಾನ ಇದೆ, ವ್ಯಾಪಾರ.
ಹ್ಞೂ
ಆ ವ್ಯಾಪಾರದಲ್ಲಿ ಏನಂತಂದರೆ, ಸರ್ಕಾರ ಈಗ ಉದಾಹರಣೆಗೆ ಹತ್ತು ರೂಪಾಯಿಗೆ ಒಂದು ಯೂನಿಟ್ಗೆ ಕೊಡ್ತಾ ಇದೆ ಆ ಕೈಗಾರಿಕೆಗೆ.
ಹ್ಞೂ
ಈ ಬೆಸ್ಕಾಮ್ ಅವರು ಬಯೋಮಾಸ್ ಅವರು ಇದನ್ನು ಐದು ರೂಪಾಯಿಗೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸರ್ಕಾರದ ರೇಟ್ಗಿಂತ ಫಿಫ್ಟಿ ಪರ್ಸೆಂಟು ಡಿಸ್ಕೌಂಟ್ ರೇಟಲ್ಲಿ ಇವ್ರು ಸೇಲ್ ಮಾಡಿದಾಗ ಆ ಕೈಗಾರಿಕೆ ಇವ್ರ ಹತ್ರನೇ ತಗೊಳುತ್ತೆ.
ಓಕೆ.
ಯಾಕಂತಂದರೆ ಬೆಸ್ಕಾಮ್ಗೆ ಬೇಕಾಗಿರೋ ವೀಲಿಂಗ್ ಚಾರ್ಜ್ ಕಟ್ಟಾಯಿತು, ಇವ್ರ ಕಡಿಮೆ ರೇಟಲ್ಲಿ ಪವರ್ ಬೇಕಾಗಿತ್ತು ಫ್ಯಾಕ್ಟ್ರಿ ಅವ್ರಿಗೆ, ಅದು ಸಿಕ್ಕಿದ್ದಾಯಿತು, ಮತ್ತು ಇವ್ರಿಗೆ ಕೂಡ ನಾವು ಪವರ್ ಸೇಲ್ ಆಯಿತು.
ಹೌದು ಹೌದು ಹೌದು.
ಈಗ ಆ ಥರ ತಗೊಂಡೋದಾಗ ಐವತ್ತು ಮೆಗಾವಾಟು ಅಲ್ಲಿಗೆ ಉದಾಹರಣೆಗೆ ಸೇಲ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಟೌನ್ಗೆ ಐದು ಮೆಗಾವಾಟ್ ಕೊಡ್ತಾರೆ.
ಹ್ಞೂ
ಇಲ್ಲಿ ಐದು ಮೆಗಾವಾಟ್ನ ನಾವು ಏನು ಮಾಡ್ತೀರಿ, ಮನೆಗಳು ಕೊಡ್ತಾ ಇದ್ದಾರಲ್ಲ ಐದು ಮೆಗಾವಾಟು, ಆ ಐದು ಮೆಗಾವಾಟ್ ಅವ್ರಿಗೆ ಕೊಟ್ಬಿಡಿ, ಐವತ್ತು ಮೆಗಾವಾಟು ನೀವು ಖಾಸಗಿಯವ್ರಿಗೆ ಸೇಲ್ ಮಾಡಿ.
ಹ್ಞೂ ಹಾಂ
ಸರಿ, ಇಲ್ಲಿ ಉತ್ಪತ್ತಿ ಆಗ್ತಾ ಇರೋದು ಒಂದು ಮೆಗಾವಾಟ್.
ಹಾಂ
ಈ ಒಂದು ಮೆಗಾವಾಟ್ ಪವರ್ನ ನೀವು ಐವತ್ತೈದು ಮೆಗಾವಾಟಲ್ಲಿ ಹೆಂಗೆ ತಗೊಂಡು ಹೋಗ್ತೀವಿ ಮಾಡ್ತೀರಿ ಅಂತ ಹೇಳಿದ್ರೆ, ಒಂದು ಮೆಗಾವಾಟ್ನ ನಾವು ಐವತ್ತೈದು ಮೆಗಾವಾಟ್ ಆಗಿ ಆಂಪ್ಲಿಫಿಕೇಷನ್ ಮಾಡ್ತೀವಿ.
ಅದೇ ಯಾವ ರೀತಿ ಮಾಡ್ತೀರಾ ಹಾಂ ಓಕೆ.
ಅದೇ ನಮ್ಮ ಟೆಕ್ನಾಲಜಿ. ಆಂಪ್ಲಿಫಿಕೇಷನ್ ಮಾಡಿ ಐವತ್ತೈದು ಮೆಗಾವಾಟ್ನ ನಾವು ಗ್ರಿಡ್ಡಲ್ಲಿ ಕೊಡ್ತೀವಿ.
ಹ್ಞೂ ಅಂದರೆ ಸರ್ಕಾರಗಳು ಯಾವುದೇ ಆವಿಷ್ಕಾರ ಕಂಡುಹಿಡಿದು ವಿದ್ಯುತ್ ಸಂಘ ಪ್ರೊಡ್ಯೂಸ್ ಮಾಡಿದ್ರು ಅದನ್ನು ಒನ್ ಇಂಟು ಫಿಫ್ಟಿ ಫೈವ್ ಮಾಡ್ತೀರಿ, ತೌಸಂಡ್ ಮಾಡ್ಬೋದು.
ತೌಸಂಡ್ ಮಾಡ್ತೀರಿ, ಬೇಕಾದರೆ ಎರಡು ಸಾವಿರ ಮಾಡ್ತೀರಿ, ಹತ್ತು ಸಾವಿರನೂ ಮಾಡ್ತೀರಿ. ಅದಕ್ಕೆ ಲಿಮಿಟ್ ಇಲ್ಲ, ನಾವು ಎಷ್ಟು ಬೇಕಾದರೂ ಮಾಡ್ಬೋದು.
ಓ, ಹೆಂಗೆ ಸರ್? ಹಾಂ, ಅದು ಅದೊಂದು ಸ್ವಲ್ಪ ತೋರಿಸಿ ಸರ್, ಆ ಒಂದು ಆವಿಷ್ಕಾರ ತೋರಿಸಿ, ಅದ್ರ ಬಗ್ಗೆ ಸ್ವಲ್ಪ ಜನಗಳ ಮಾಹಿತಿ ಕೊಡಿ.
ತೋರಿಸ್ತೀರಿ ತೋರಿಸ್ತೀರಿ ಹೌದು ತೋರಿಸ್ತೀರಿ. ಅದರಲ್ಲಿ ಒಂದು ವಿಶೇಷವಾಗಿ ಇನ್ನೊಂದು ಏನು ಹೇಳಕ್ ಬಯಸ್ತೀನಿ ಅಂದರೆ, ಈ ಬಯೋಮಾಸ್ ಪ್ಲಾಂಟ್ ಯಾರು ಹಾಕ್ತಾರಲ್ವ, ಇವ್ರಿಗೆ ನಾವು ಒಂದು ಕಂಡೀಷನ್ ಕೂಡ ಇರ್ತೀವಿ.
ಹಾಂ
ಯಾ ಈಗಾಗಲೇ ಪೌರ ಕಾರ್ಮಿಕರು, ಈ ಕಸ ಕ್ಲೀನ್ ಮಾಡೋರು, ಇವ್ರಿಗೆ ವಿಶೇಷವಾಗಿ ನಾವು ಅದನ್ನು ನಮ್ಮ ಕಂಪ್ನಿ ಕಡೆ ಒಂದು ಕಂಡೀಷನ್ ಇದೆ.
ಹ್ಞೂ ಹ್ಞೂ
ಬರೀ ನೀವೊಬ್ಬರೇ ಲಾಭ ಮಾಡೋದಲ್ಲ, ಅವ್ರನ್ನ ನಾವು ಫಸ್ಟು ಅವ್ರನ್ನ ಬೆಳಕನ್ನು ಅವರು ಒಂದು ಜೀವನ ಶೈಲಿನ ಮಾರ್ಪಾಡು ಮಾಡಬೇಕು.
ಹ್ಞೂ ಹ್ಞೂ ಹಾಂ ಹಾಂ
ಅದಕ್ಕೆ ಅರ್ಥ ಏನಂದರೆ, ಕನಿಷ್ಠ ಯಾರಾದರೂ ಒಬ್ಬ ನಿಮ್ಮ ಒಂದು ಬಯೋಮಾಸ್ ಪ್ಲಾಂಟಲ್ಲಿ ಕೆಲಸ ಮಾಡೋರಿಗೆ ನೀವು ಒಂದು ಲಕ್ಷ ರೂಪಾಯಿ ಒಬ್ಬರಿಗೆ ಸಂಬಳ ಕೊಡಬೇಕಾಗುತ್ತೆ
ಹ್ಞೂ ಹ್ಞೂ ಹೇಗೆ ಸಾಧ್ಯ ಸರ್? ಈಗ ಸಂಬಳ ಕೊಡೋದಕ್ಕೆ ಪೌರ ಕಾರ್ಮಿಕರಿಗೆ ದುಡ್ಡಿಲ್ಲ ಅಂತಾರೆ, ಒಂದು ಲಕ್ಷ ಯಾವ ರೀತಿ ಕೊಡ್ಬೋದು ಸರ್?
ಅಲ್ವಾ? ಅಲ್ವಾ? ಹಾಂ, ಅದೇ ನಾನು ಹೇಳ್ಕೊಡ್ತೀನಿ.
ಹಾಂ
ಒಂದು ಲಕ್ಷ ರೂಪಾಯಿ ನೀವು ಯಾರಿಗೆ, ನೀವು ಕಸ ಕ್ಲೀನ್ ಮಾಡೋರಿಗೆ, ಕಸ ತಗೊಂಬರೋರಿಗೆ ಒಂದು ಲಕ್ಷ ಸಂಬಳ ಕೊಡಬೇಕು.
ಹಾಂ
ನೀವು ವಾಹನಗಳನ್ನ ಬಳಸ್ತೀರಲ್ವ, ಅದು ಒಂದು ವಾಹನ ಹೋಗ್ತಾ ಇದೆ ಅಂತಂದರೆ ಆ ಬೀದಿಯಲ್ಲೆಲ್ಲ ಸ್ಮೆಲ್ ಬರುತ್ತೆ, ಹಂಗಾಗಬಾರ್ದು.
ಹೌದು ಹೌದು
ವಾಹನ ಹೆಂಗಿರಬೇಕು ಅಂತಂದರೆ ನಿಮಗೆ ಕಾರ್ ಥರ ಇರಬೇಕು, ನೀಟಾರ್ದು ಆ ಥರ ಅಂತ ಕ್ವಾಲಿಟಿ ಇರೋಂಥ ಅಂಥ ಸ್ವಲ್ಪ ಹಣ ಜಾಸ್ತಿ ಆಗುತ್ತೆ.
ಹ್ಞೂ ಹಾಂ
ಹೆಂಗೆ ಅಂತ ಹೇಳ್ತೀನಿ ಅಂದರೆ, ಈಗ ನೀನು ನಿಮ್ಗೆ ಹೇಳಿದೆ, ನೀವು ತಗೊಳ್ತಾ ಇರೋದು ಕಸದಿಂದ ಎಷ್ಟು ಜನ್ರೇಟ್ ಮಾಡ್ತಾ ಇದ್ದೀರಿ, ಒಂದು ಮೆಗಾವಾಟ್.
ಹ್ಞೂ ಒಂದು ಒಂದು ಮೆಗಾವಾಟ್.
ಒಂದು ಮೆಗಾವಾಟ್ನ ನಾವೆಷ್ಟು ಮಾಡ್ಕೊಡ್ತೀರಿ, ಐವತ್ತೈದು ಮೆಗಾವಾಟ್.
ಹಾಂ
ಐವತ್ತೈದು ಮೆಗಾವಾಟಲ್ಲಿ ನೀವು ಫ್ರೀಯಾಗಿ ಎಷ್ಟು ಕೊಡ್ತಾ ಇದ್ದೀರಿ, ಐದು ಮೆಗಾವಾಟ್.
ಐದು ಐದು ಮೆಗಾವಾಟ್.
ನೀವು ಖಾಸಗಿಯವ್ರಿಗೆ ಸೇಲ್ ಮಾಡ್ತಾ ಇರೋದು ಎಷ್ಟು ಮಾಡ್ತೀರಿ, ಐವತ್ತು ಮೆಗಾವಾಟ್.
ಐವತ್ತು ಮೆಗಾವಾಟ್.
ಐವತ್ತು ಮೆಗಾವಾಟ್ಗೆ ನಿಮ್ಗೆ ಎಷ್ಟು ನೂರು ಎಷ್ಟು ನೂರಾರು ಕೋಟಿ ಬಂತಲ್ವ?
ಹೌದು.
ಇದು ನೀವು ಕ್ಯಾಲ್ಕುಲೇಟ್ ಮಾಡಿದಾಗ ಐದು ರೂಪಾಯಿ ಒಂದು ಯೂನಿಟ್ ಆದರೂ ಕೂಡ ಐವತ್ತು ಮೆಗಾವಾಟ್ ಆದರೆ ನಿಮ್ಗೆ ನೂರು ಕೋಟಿ ದಾಟುತ್ತೆ.
ಹ್ಞೂ ಹೌದು ಹೌದು.
ಒಂದು ತಿಂಗಳಿಗೆ ನೀವು ನೂರು ಕೋಟಿ ಸಂಪಾದನೆ ಮಾಡಿ, ಆ ನೂರು ಕೋಟಿನಲ್ಲಿ ಸಂಸ್ಥೆಗೆ ಏನಿದೆಯೋ ಅವ್ರಿಗೆ ಇವ್ರಿಗೆ ಏನಿದೆಯೋ ಆ ಅದೆಲ್ಲ ಹೋದರೂ ಕೂಡ ನೀವು ಕಡಿಮೆ ಅಂದ್ರೂ ಮೂವತ್ತು ನಲ್ವತ್ತು ಕೋಟಿ ನಾವು ಲಾಭ ಮಾಡುವಾಗ, ಯಾರು ಈ ಬಯೋಮಾಸ್ ಪ್ಲಾಂಟ್ ಓನರು ಒಂದು ತಿಂಗಳಿಗೆ ನೀವೊಂದು ಎರಡು ಮೂರು ಕೋಟಿ ಐದು ಕೋಟಿ ನಿಮ್ಮ ಲೇಬರ್ಗೆ ಕೊಡೋದ್ರಲ್ಲಿ ತಪ್ಪೇನಿದೆ?
ಹ್ಞೂ ಹ್ಞೂ ಹಾಂ ಹಾಂ ಕೊಡೋದು ತಪ್ಪೇನಿಲ್ಲ. ಹೌದೌದು
ಯಾಕೆ ಅವ್ರನ್ನ ನೀವು ನೆಕ್ಸ್ಟ್ ಲೆವೆಲ್ಗೆ ತಗೊಂಬರ್ಬಾರ್ದು?
ಹೌದು ಹೌದು ಹೌದು. ಯಾರು ಕಸ ಬಾಸೋರು ಬರೀ ಕಸ ಥರನೇ ಇರಬೇಕು ಅನ್ನೋ ಇಲ್ಲ, ಅವರು ಆಫೀಸ್ ಕಟ್ಕೊಂಡು ಆರಾಮಾಗಿರಬೇಕು.
ಆಯ್ತಲ್ವ? ಇರಬಾರ್ದು ಇನ್ಮೇಲೆ. ಕಸ ಗುಡಿಸೋರು ಬಂದು ಅವ್ರ ಕಾರಲ್ಲಿ ಕ್ಯಾಬಲ್ಲಿ ಬಂದು ಹೌದು ನೋಡ್ಬೋದು.
ನಮ್ಮ ದೇಶದಲ್ಲಿ ನೋಡ್ಬೋದು ಮುಂದೆ. ಹಾಂ
ಅದಕ್ಕೆ ಯಾರೂ ಇಲ್ಲ, ನಾವೇ ಸಾಕ್ಷಿ, ನಾನೇ ಮಾ ಅಂತಂದರೆ ಈಗ ನಾವು ಮಾಧ್ಯಮದ ಮುಂದೆ ಮಾತಾಡೋದು, ಇದನ್ನು ನಾನೆಲ್ಲೋ ಹೇಳೋವಂಥದ್ದಲ್ಲ.
ಹ್ಞೂ ಹೌದೌದು ಹೌದು
ಮಾಧ್ಯಮದ ಮುಂದೆ ಮಾತಾಡಬೇಕಾದ್ರೆ ಅದಕ್ಕೆ ನಮ್ಗೆ ಅಷ್ಟು ಗ್ಯಾರಂಟಿ ಇಲ್ದಿರ ಮಾತಾಡೋಕ್ಕಾಗಲ್ಲ.
ಹೌದು ಹೌದು.
ಅದ್ರ ಬಗ್ಗೆ ಅದ್ರಲ್ಲಿ ನೂರಕ್ಕೆ ನೂರು ಬಗ್ಗೆ ಗ್ಯಾರಂಟಿ ಇದೆ.
ಹಾಂ
ಮುಂದಿನಲ್ಲಿ ಈ ಬದಲಾವಣೆ ಶತಸಿದ್ಧ, ಅದರಲ್ಲಿ ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ, ಏನೂ ಸಮಸ್ಯೆನೇ ಇಲ್ಲ.
ಹಾಂ
ಈ ಇದನ್ನು ನಮ್ಮ ಪೌರ ಕಾರ್ಮಿಕರು ನೋಡೇ ನೋಡ್ತಾರೆ. ಅವ್ರು ನಿನ್ನ ಮೇಲೆ ಪೌರ ಕಾರ್ಮಿಕರು ಇನ್ನು ಮುಂದಿನ ದಿನಗಳಲ್ಲಿ ಇವಾಗಿರೋ ಪೌರ ಕಾರ್ಮಿಕರು ನಿನ್ನ ನಾಲ್ಕೈದು ವರ್ಷ ನಾಲ್ಕೈದು ವರ್ಷದಲ್ಲಿ ಈ ಥರ ನಿಮಗೆ ಡ್ರೆಸ್ ಕೋಡೇ ಇರಲ್ಲ. ಇದ್ದಂಗೆ ಆ ಪವರ್ ಆಂಪ್ಲಿಫಿಕೇಷನ್ ಟೆಕ್ನಾಲಜಿ ಅಂತ ಹೇಳ್ಬಿಟ್ಟು ನಾವೇನು ಬರ್ದಿದ್ರಿ, ಇದರಲ್ಲಿ ಅಪ್ಲಿಕೇಬಲ್ ಫಾರ್ ಅಂದರೆ ಯಾವ್ಯಾವುದು ವಿಚಾರಕ್ಕೆ ಇದು ಯೂಸ್ ಆಗುತ್ತೆ ಅಂದರೆ biomass plant, atomic energy, thermal plant, oil and gas, ಮತ್ತು ಒಂದು ಕನ್ಸ್ಯೂಮಬಲ್ ಗ್ರೀನ್ ಪವರ್ ಪ್ಲಾಂಟ್ಸ್. ಅಂದರೆ ಏನು ನಮಗೆ ನ್ಯಾಚುರಲ್ ಆಗಿ ಸಿಗುವಂಥದ್ದು ಎಲ್ಲದಕ್ಕೂ ಕೂಡ ನಮ್ಮದನ್ನು ಈ ಟೆಕ್ನಾಲಜಿ ಏನು ಗೌರ ಗ್ರೀನ್ ಗೈರೋ ಟೆಕ್ನಾಲಜಿಯನ್ನು ಯೂಸ್ ಮಾಡಿ ನೀವು ಇದನ್ನು ಎಲ್ಲ ಒಂದು ಪವರ್ ಪ್ರಾಜೆಕ್ಟ್ಗಳಲ್ಲೂ ಯೂಸ್ ಮಾಡ್ಬೋದು. ಓಕೆ, ನೋಡಿ ಈಗ ಈಗ ಏನು ಕಾಣ್ತಾ ಇದೆಯಲ್ಲ, ಇದನ್ನು ನೀವು ಉದಾಹರಣೆಗೆ ಬಯೋಮಾಸ್ ಪ್ಲಾಂಟ್ ಅಂದಿಟ್ಕೊಳ್ಳಿ. ಈಗ ಒಂದು ಬಯೋಮಾಸ್ ಪ್ಲಾಂಟ್ ಒಂದು ಟೌನ್ ಪಕ್ಕದಲ್ಲಿ ಒಂದು ಬಯೋಮಾಸ್ ಪ್ಲಾಂಟ್ನ ನೀವು ಹಾಕಿದ್ದೀರಿ. ಅಲ್ಲಿಂದ ಜನರೇಟ್ ಆಗ್ತಾ ಇರುವಂಥ ವಿದ್ಯುತ್ನ ನಾವು ಒಂದು ಮೆಗಾವಾಟ್ ನಿಮ್ಗೆ ಹೇಳ್ದಲ್ಲ, ಇದು ಒಂದು ಮೆಗಾವಾಟ್ ಬಯೋಮಾಸ್ ಪ್ಲಾಂಟ್.
ಓಕೆ,
ಈ ಒಂದು ಮೆಗಾವಾಟ್ ಬಯೋ ಪ್ಲಾಂಟ್ ಪ್ಲಾಂಟ್ ನಿಮಗೆ ಐವತ್ತೈದು ಸಾವಿರ ಯೂನಿಟ್ ಅಂದ್ರೆ ಅದರ ಮೆಗಾವಾಟ್ ತರ ಜನರೇಟ್ ಮಾಡ್ಕೊಡುವಂಥದ್ದನ್ನ ನಾನೀಗ ಹಂಗೆ ಕರ್ದು ಇದು ಈಗ ಈಗ ಉದಾಹರಣೆಗೆ ಇದ್ರಲ್ಲಿ ಬರ್ತಾ ಇರುವಂಥದ್ದು ಆ ಇದ್ರಲ್ಲಿ ಬರ್ತಾ ಇರುವಂಥದ್ದು ಈಗ ನಿಮಗೆ ಒಂದು ಮೆಗಾವಾಟ್ ಅಂತ ಅಂತ ಇಟ್ಕೊಳ್ಳೋಣ.
ಇಲ್ಲಿಂದ ಅಲ್ಲಿಗೆ ಹೋಗುತ್ತೆ. ಓಕೆ ಓಕೆ,
ಈ ಒಂದು ಮೆಗಾವಾಟ್ ಅನ್ನೋ ಒಂದು ಪವರು ನಿಮಗೆ ಐವತ್ತೈದು ಮೆಗಾವಾಟ್ ಆಗಿ ಈ ಟೆಕ್ನಾಲಜಿನಲ್ಲಿ ನಾವಲ್ಲಿ ಏನು ಕಾಣ್ತಾ ಇದೆ ನೋಡಿ, ಅಲ್ಲಿ ಮೆಗಾವಾಟ್ ಆಗಿ ಈ ತರ ಒಂದು ಟೆಕ್ನಾಲಜಿನ ಯೂಸ್ ಮಾಡ್ತೀವಿ. ಈ ಐವತ್ತೈದು ಮೆಗಾವಾಟ್ ಟೆಕ್ನಾಲಜಿ ಯೂಸ್ ಆದ್ಮೇಲೆ ಇದರಲ್ಲಿ ಬರೋ ಬಾಕ್ಸು, ಇದರಿಂದ ನಾವು ಅದನ್ನ ಬರುವಂತ ವಿದ್ಯುತ್ ಇದರಿಂದ ಜನರೇಟ್ ಆಗಿ ನಿಮಗೆ ಯಾವುದಕ್ಕೆ ಇದಕ್ಕೆ ಹೋಗುತ್ತೆ, ಯಾವುದು ನಮಗೆ ಗ್ರಿಡ್ ಕೊಟ್ಟೋಗುತ್ತೆ.
ಹಾಂ, ಅಲ್ಲಿವರೆಗೂ. ಓಕೆ ಓಕೆ
ಅಂದ್ರೆ ಗ್ರಿಡ್ಗೆ ಹೋಗುವಂತ ವಿಧಾನ ಯಾವ ರೀತಿ ಪವರ್ ಜನರೇಟ್ ಆಯಿತು, ಮತ್ತೆ ಎಲ್ಲಿಂದ ವಿದ್ಯುತ್ ಬಂತು, ಮತ್ತೆ ಅದು ಎಲ್ಲಿ ಆ ಅದನ್ನ ಆಂಪ್ಲಿಫಿಕೇಶನ್ ಆಯಿತು, ಮತ್ತೆ ಅದು ಗ್ರಿಡ್ಗೆ ಎಲ್ಲಿ ಹೋಯ್ತು, ಇದು ಇದರಲ್ಲಿರುವಂತ ಒಂದು
ಓಕೆ. ಅಂದ್ರೆ ಈಗ ಇದು ಏನು ಬಯೋ ಇದ್ರಿಂದ ಇದಕ್ಕೆ ಬರುತ್ತೆ,
ಬಯೋಮಾಸ್ ಪ್ಲಾಂಟ್ ಇಂದ.
ಬಯೋಮಾಸ್ಗಿಂತ ಇದಕ್ಕೆ ಬರುತ್ತೆ.
ಹೌದು, ಈ ಒಂದು ಹೆಸರನ್ನು ನಿಮ್ಗೆ ಏನ್ ಕಾಣ್ತಾ ಇದೆಯಲ್ಲ, ಇದು ಒಂದು ಆಂಪ್ಲಿಫಿಕೇಶನ್ ಮೆಥಡ್.
ಹಾ ಹಾ, ಓಕೆ
ಈಗ ವಿದ್ಯುತ್ ಅನ್ನ ಅಲ್ಲಿ ಬರುವಂತ ಒಂದು ಒಂದು ಮೆಗಾವಾಟ್, ಉದಾಹರಣೆಗೆ ನಾನು ಹೇಳ್ತಾ ಇರೋದು, ಒಂದು ಮೆಗಾವಾಟ್ ನ ಐವತ್ತೈದು ಮೆಗಾವಾಟ್ ಆಗಿ ಈ ಒಂದು ಟೆಕ್ನಾಲಜಿನಲ್ಲಿ ನೀವು ಮಾಡಿ ಅದನ್ನ ನಾವು ಪವರ್ ಗ್ರಿಡ್ಗೆ ಕೊಡ್ತೀರಿ.
ಓಕೆ ಓಕೆ ಓಕೆ,
ಈ ಪವರ್ ಗ್ರಿಡ್ ಅಂತ ಅಂತಂದ್ರೆ ಐದು ಮೆಗಾವಾಟ್ ಆ ಮನೆಗಳಿಗೆ ಕೊಡಿ, ಐವತ್ತು ಮೆಗಾವಾಟ್ ಖಾಸಗಿಯಾಗಿ ಸೇಲ್ ಮಾಡ್ಕೊಳ್ಳಿ.
ಹಾ, ಓಕೆ,
ಇದು ಓವರ್ ಆಲ್ ಆಗಿ ಇದೊಂದು ಬಿಸ್ನೆಸ್ ಮಾಡಲ್ ಅಂದಾಗ ಯಾವ ರೀತಿ ಒಂದು ಈ ಒಂದು ಉದ್ಯಮನ, ಈ ಒಂದು ಇಂಡಸ್ಟ್ರಿ ಯಾವ ರೀತಿ ಮುಂದಿನ ದಿನಗಳಲ್ಲಿ ಸದ್ದು ಮಾಡುತ್ತೆ, ಹೆಂಗೆ ಇದನ್ನ ನಾವು ಕಸದಿಂದ ವಿದ್ಯುತ್, ವಿದ್ಯುತ್ತಿಂದ ಹಣ, ಹಣದಿಂದ ವ್ಯಾಪಾರ ಅಂತಿದೆಯಲ್ಲ, ಅದೆಲ್ಲದನ್ನು ಇವಾಗ ಒಂದು ಪ್ರೋಟೋಟೈಪ್ ಅಂದ್ರೆ ನಿಮ್ಗೆ ಒಂದು ಅರ್ಥ ಆಗೋದಕ್ಕೋಸ್ಕರ ಈ ಒಂದು ಮೆಥಡ್ನ ಇಲ್ಲಿ ಹಾಕಿದ್ದೀರಿ.
ಹಾ ಹಾ, ಹ್ಮ್ ಸರ್, ಈಗ ಈಗ ಕರೆಂಟ್ ಈಗ ನಿಮ್ದು ಏನಿದೆಯಾ ಈಗ ಬಯೋಗ್ರೇಡ್ ಇಂದ ಬರುವಂತ ಪವರ್ ಮತ್ತೆ ಕೆ ಬಿ ಬೆಸ್ಕಾಮ್ ಎರಡು ಕನೆಕ್ಟ್ ಆಗುತ್ತಾ?
ಇದ್ರ ಪ್ರಕಾರ ಕನೆಕ್ಟ್ ಸಿಂಕ್ರನೈಸ್ ಅಂತ ಹೇಳ್ತೀವಿ.
ಹಾ ಹಾ,
ಈಗ ಬೆಸ್ಕಾಂ ಕರೆಂಟ್ ಜೊತೆ ನಮ್ಮ ಕರೆಂಟ್ ನ ಬೆರೆಸೋದಿದೆಯಲ್ಲ, ಇದನ್ನ ಸಿಂಕ್ರನೈಸಿಂಗ್ ಅಂತ ಹೇಳ್ತಾರೆ.
ಹ್ಮ್, ಹಾ ಹಾ, ಅದು ಎಲ್ಲಿದೆ ಸರ್?
ಹಾ ನೋಡಿ, ಈಗ ಸಿಸ್ಟಮ್ ಇದನ್ನ ಸಿಂಕ್ರನೈಸಿಂಗ್ ಅಂತ ಈ ಬೋರ್ಡ್ ಅಲ್ಲಿ ಡಿಸ್ಟ್ರಿಬ್ಯೂಷನ್ ಬಾಕ್ಸ್ ಅಂತ ಇಲ್ಲಿ ಏನ್ ತೋರಿಸ್ತಾ ಇದ್ದೀರಿ, ಇದು ಪವರ್ ನ ಎರಡೂ ಕರೆಂಟ್ ನ ಸಿಂಕ್ರನೈಸ್ ಮಾಡುತ್ತೆ.
ಹಾ ಹಾ, ಹ್ಮ್, ಹಾ
ಈ ಸಿಂಕ್ರನೈಸ್ ಮಾಡಿ ಇದ್ರಲ್ಲಿ ಬರುವಂತ ಪವರ್ ನ ಎಕ್ಸ್ಪೋರ್ಟ್ ಮಾಡುತ್ತಾ ಹೋಗ್ತಾ ಇದೆಯಾ, ಕರೆಂಟ್ ಬರ್ತಾ ಇದೆಯಾ ಅಂತ ನೋಡೋದಕ್ಕೆ ನೋಡಿ ಇದ್ರಲ್ಲಿ ಒಂದು ನಿಮ್ಗೆ ಬಯೋಡೈವರ್ಸಿಟಿ ಮೀಟರ್ ಇದೆ.
ಹಾ ಹಾ ಹಾ
ಈ ಬಯೋಡೈವರ್ಸಿಟಿ ಮೀಟರ್ ಅಲ್ಲಿ ನಾವು ಈಗ ಇಲ್ಲಿ ಇಲ್ಲಿ ಏನಿದೆಯಲ್ಲ ಇದು ಮೀಟರ್, ಇಲ್ಲಿ ಬಂದು ನಿಮ್ಗೆ ಕಿಲೋ ವ್ಯಾಟ್ಸ್ ಕಾಣುತ್ತೆ.
ಹಾ ಹಾ ಹಾ
ಏನಕ್ಕೋಸ್ಕರ ಅಂದ್ರೆ ಎಷ್ಟು ಕಿಲೋ ವ್ಯಾಟ್ ಜನರೇಟ್ ಆಗ್ತಾ ಇದೆ, ಎಷ್ಟು ಕಿಲೋ ವ್ಯಾಟ್ ಇಲ್ಲಿ ಮೂವ್ ಆಗ್ತಾ ಇದೆ ಅನ್ನೋದು ಈ ಮೀಟರ್ ಮುಖಾಂತರ ನೀವು ನೋಡ್ಬೋದು.
ಹಾ ಹೌದು, ಆಗಲೇ ಝೀರೋ ಇತ್ತು, ಈಗ ಸಿಕ್ಸ್ಟಿ ಫೋರ್ ಏನೋ ಇದೆ.
ಹಾ, ಈ ತರ ಹೋಗ್ತಾ ಇರುತ್ತೆ. ಇದು ಎಷ್ಟು ಕಿಲೋ ವ್ಯಾಟ್ ಜನರೇಟ್ ಆಗ್ತಾ ಇದೆ ಅನ್ನೋದನ್ನ ಈ ಒಂದು ಮಾಪನ, ಇದನ್ನ ನಾವು ಬಯೋಡೈವರ್ಸಿಟಿ ಮೀಟರ್ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತಾ ಇರುತ್ತೆ.
ಹಾ ಹಾ
ಅಂದ್ರೆ ಇದು ಉದ್ದೇಶ ಏನು ಅಂತ ಹೇಳಿದ್ರೆ, ಅಲ್ಲಿ ಬಯೋಮಾಸ್ ಪ್ಲಾಂಟ್ ಅಲ್ಲಿ ಒಂದು ಒಂದು ಮೆಗಾವಾಟ್ ಬಂತು, ಅದನ್ನ ನಾವು ಇಲ್ಲಿ ಐವತ್ತೈದು ಮೆಗಾವಾಟ್ ಆಗಿ ಪರಿವರ್ತನೆ ಮಾಡಿದ್ರಿ. ಈ ಐವತ್ತೈದು ಮೆಗಾವಾಟ್ ನ ನಾವು ಗ್ರಿಡ್ ಅಲ್ಲಿ ಕೊಟ್ಟಾಯ್ತು, ಅಂದ್ರೆ ಬೆಸ್ಕಾಂಗೆ ಕೊಟ್ಟಾಯ್ತು.
ಹ್ಮ್
ಬೆಸ್ಕಾಂ ಇಂದ ಅದನ್ನ ಮನೆಗಳಿಗೆ ನಾವೇನ್ ಅಗ್ರಿಮೆಂಟ್ ಮಾಡಿರೋ ಪ್ರಕಾರ ಅವ್ರಿಗೆ ಫ್ರೀ ಕರೆಂಟ್ ಹೋಯ್ತು, ಯಾವುದೇ ಸಂದೇಹ ಇಲ್ಲ ಗಣೇಶ್.
ಹಾ ಹೌದು ಸರ್, ಅಲ್ಲಿಗೆ ನಿಮ್ಮ ಒಂದು ಪ್ರಾಜೆಕ್ಟು ಮಾಡಿದ್ರೆ ಜನಗಳಿಗೆ ಕಸದ್ದು ನಿವಾರಣೆ ಆಗುತ್ತೆ.
ಹ್ಮ್
ಮುಖ್ಯವಾಗಿ ಕಸ ಕೊಟ್ಟು ಕರೆಂಟು ತಗೋಬೋದು. ಕಸ ಅಕಸ್ಮಾತ್ ಕರೆಂಟು ಅವ್ರ ಮನೆಗೆ ಬೇಕಾಗಿಲ್ಲ ಅಂತ ಹೇಳಿದ್ರೆ ಕಸ ಕೊಟ್ಟರೆ ದುಡ್ಡು ಕೊಡ್ತೀರಾ ಒಂದು.
ದುಡ್ಡು ಕೊಡ್ತಾರೆ. ಹ್ಮ್
ಎರಡನೇದು, ಏನೋ ಪೌರ ಕಾರ್ಮಿಕರಿಗೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳ ಇರುತ್ತೆ, ಅವ್ರಿಗೆಲ್ಲ ಒಂದೊಂದು ಲಕ್ಷ ಆಗುತ್ತೆ.
ಕೊಡ್ಬೋದು.
ಎಲ್ಲೋ ಫಾರಿನಲ್ಲಿ ಪಿಕ್ಚರ್ಗಳಲ್ಲಿ ಸಿನಿಮಾಗಳಲ್ಲಿ ನಾವು ನೋಡ್ತಾ ಇದ್ವಿ, ಆ ಶೂಟು ಬುಟ್ ಹಾಕೊಂಡು ಕಸ ಬಾಸ್ತಾ ಇದ್ದಿದ್ದು.
ಹೌದು, ನೋಡ್ತಾ ಇದ್ದೀವಿ. ಹೌದು, ಇವಾಗ ಇನ್ಮೇಲೆ ನಿಜವಾಗ್ಲೂ ನೋಡ್ತೀವಿ, ನೋಡ್ರಿ ಆಗುತ್ತೆ.
ನಮ್ಮ ನಮ್ಮ ದೇಶದಲ್ಲಿ ಆಗುತ್ತೆ ಅನ್ನೋದು. ಆ ಬೇರೆ ಇನ್ನೇನು ಇನ್ನೇನಾದ್ರೂ ಜನತೆಗೆ ಏನಾದ್ರು ಹೇಳುವಂಥದ್ದು?
ಹೌದು. ಅಲ್ಲ, ಇದು ಇದು ನೋಡಿ, ಈಗ ನಾನು ಒಂದು ಏನು ತಮ್ಮ ಮೂಲಕ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಒಂದು ಮೆಥಡ್ ಇಂದ ಮೊದಲು ಪರಿಸ ಪರಿಸರ ಮಾಲಿನ್ಯ ನಿಂತೋಗುತ್ತೆ, ಆಯ್ತಲ್ವಾ?
ಹೌದು.
ಎರಡನೇದಾಗಿ, ಇವಾಗ ನೀವೇನು ಕಲ್ಲಿದ್ದಲು ಘಟಕಗಳಿಗೆ ಸಾವಿರಾರು ಟನ್ ಲಕ್ಷಾಂತರ ಟನ್ ಹಾಕಿ ಆ ಕಲ್ಲಿದ್ದಲು ಘಟಕದಲ್ಲಿ ಏನು ವಿದ್ಯುತ್ ತೆಗಿತಾ ಇದ್ದೀರಲ್ಲ, ಆ ಘಟಕಗಳಿಗೆ ಬೇಕಾಗಿರುವಂತ ಅವಶ್ಯಕತೆನೇ ಇರಲ್ಲ.
ಹ್ಮ್
ಯಾಕಂತಂದ್ರೆ ಪವರ್ ಈ ತರ ಸಿಗೋವಾಗ ಆ ತರ ಪರಿಸರನ ಮಾಲಿನ್ಯನ green energy, hundred percent green energy ಒಂದು.
ಯಾವುದು ಇದು ಪರಿಸರ ಮಾಲಿನ್ಯನೂ ಇದಾಗಲ್ಲ. ಹಾ ಹೌದು ಹೌದು. ಹಾ
ಎರಡನೇದು, ಈಗ ನಾವು ಅದು ಏನಕ್ಕೆ ಅಂದ್ರೆ ವಿಧಿ ಇಲ್ದಿರಾ ತೆಗಿತಾ ಇರೋದು, ಯಾಕಂದ್ರೆ ಅದ್ರಲ್ಲಿ ವಿಕಿರಣಗಳು ಜಾಸ್ತಿ ಇದೆ.
ಹಾ ಹೌದು ಹೌದು.
ಇವೆಲ್ಲ ಬಂದಾಗ ಆ ಥರದ್ದೆಲ್ಲ ಆಟೋಮೆಟಿಕ್ ಆಗಿ ನಿಂತೋಗುತ್ತೆ.
ಹಾ
ಇದನ್ನ ಜಾಸ್ತಿ ಜನಕ್ಕೆ ಇದು ಹೊಂದಾಣಿಕೆ ಆಗುತ್ತೆ. ಆಮೇಲೆ ನಗರಗಳು ನಮ್ಮ ದೇಶ ಸ್ವಚ್ಛವಾಗಿ ಕಾಣುತ್ತೆ. ಜೊತೆನಲ್ಲಿ ನಮ್ಮ ಕೆಳವರ್ಗದಲ್ಲಿ ಇದ್ದಂತಲ್ಲ ಏನು ಬಡತನ ಕುಟುಂಬದಲ್ಲಿ ಇದ್ದಂತ ಒಂದು ಪೌರ ಕಾರ್ಮಿಕರು ಕೂಡ ಆ ಕುಟುಂಬದ ರೇಖೆಗಿಂತ ಮೇಲೆ ಬರುವಂಥದಕ್ಕೆ ಒಂದು ಬಡತನ ರೇಖೆಗಿಂತ ಮೇಲೆ ಬರುವಂಥದಕ್ಕೂ ಒಂದು ಅವಕಾಶ ಸಿಗುತ್ತೆ.
ಹಾ
ಅದಕ್ಕಿಂತ ಮುಖ್ಯವಾಗಿ ಈ ಒಂದು ಇದರಿಂದ ಉದ್ಯಮಗಳು ಎಷ್ಟು ಬೇಕಾದರೂ ಕರೆಂಟ್ ಕರೆಂಟ್ಗೆ ಅಭಾವನ ಇನ್ನು ಮುಂದೆ ಇರೋದಿಲ್ಲ.
ಹಾ ಹ್ಮ್
ಪ್ರತಿಯೊಂದು ರೈತನಿಗೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಸಿಗುತ್ತೆ. ಅದರಲ್ಲಿ ರೈತನಿಗೆ ಉಚಿ ಉಚಿತ ವಿದ್ಯುತ್ ಸಿಕ್ತು ಅಂತ ಹೇಳಿದ್ರೆ ನಮ್ಮ ದೇಶ ಹಸಿರು ಕ್ರಾಂತಿ ಮಾಡ ಮಾಡುತ್ತೆ.
ಹ್ಮ್
ಅಷ್ಟು ಒಂದು ಲೆವೆಲ್ಗೆ ಕ್ರ ವಿದ್ಯುತ್ ಹೊಟ್ಟೋಗುತ್ತೆ.
ಹಾ
ಅದೆಲ್ಲ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಇದರಿಂದ ದೇಶದ ಒಂದು ಆರ್ಥಿಕ ಮಟ್ಟ ತುಂಬ ಚೆನ್ನಾಗಿ ಬೆಲ್ಲಕ್ಕೆ ಬಂದು ಪ್ರಪಂಚದಲ್ಲೇ ಒಂದು ವಿದ್ಯುತ್ ಕ್ಷೇತ್ರದಲ್ಲಿ ಒಂದು ಆವಿಷ್ಕಾರದಿಂದ ನಮ್ಮದು ಇಡೀ ಈ ದೇಶದಿಂದನೇ ನಾವು ಇಡೀ ವಿಶ್ವಕ್ಕೆ ಹೊರಹೊಮ್ಮೋದಕ್ಕೆ ಈ ಒಂದು ಪ್ರಾಜೆಕ್ಟು ತುಂಬ ಸಹಕಾರಿಯಾಗುತ್ತೆ ಅಂತ ನಾನು ಹೇಳಕ್ ಬಯಸ್ತೀನಿ.
ಹಾ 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 ಈಗ ಒಡಂಬಡಿಕೆ ಮಾಡಿದ್ದೀರಾ ಸರ್?
ನಾವು ಈಗಾಗಲೇ ಎಂಬತ್ತು ದೇಶಗಳ ಜೊತೆ ಒಡಂಬಡಿಕೆ ಮಾಡಿದ್ದೀರಿ.
ಹಾ
ಎಂಬತ್ತು ದೇಶಗಳು ಪ್ರಪಂಚದಾದ್ಯಂತ ನಮ್ಮ ಟೆಕ್ನಾಲಜಿನ ಎಂಬತ್ತು ದೇಶಗಳ ಜೊತೆ ಹಂಚ್ಕೊಂಡಿದ್ದೀರಿ.
ಹಾ
ಅವ್ರು ಆಲ್ರೆಡಿ ಅವ್ರ ಜೊತೆ ನಮ್ಮ ಜೊತೆ ನಮ್ಮ ಕಂಪನಿ ಜೊತೆ ಟೈಅಪ್ ಆಗಿದ್ದಾರೆ.
ಹಾ
ಮುಂದಿನ ದಿನಗಳಲ್ಲಿ ನಾವು ಅದನ್ನ ಪ್ರೊಡಕ್ಷನ್ ನಾವೇ ಮಾಡ್ತೇವೆ. ಮೇಕ್ ಇನ್ ಇಂಡಿಯಾ ಪ್ರಾಜೆಕ್ಟಲ್ಲಿ ಈ ಯಂತ್ರಗಳನ್ನೆಲ್ಲ ನಮ್ಮ ದೇಶದಲ್ಲೇ ತಯಾರು ಮಾಡ್ತೀವಿ.
ಹ್ಮ್ ಹ್ಮ್
ಈಗಾಗಲೇ ಒಂದು ಒಂದು ಐದು ಸಾವಿರ ಎಕರೆ ಅಷ್ಟು ನಾವು ಲ್ಯಾಂಡ್ ಐಡೆಂಟಿಫೈ ಮಾಡ್ತಾ ಇದ್ದೀರಿ.
ಹ್ಞೂ
ಆ ಜಾಗದಲ್ಲಿ ಇದಕ್ಕೆ ಬೇಕಾಗಿರೋವಂಥ ವ್ಯವಸ್ಥೆ, ಫ್ಯಾಕ್ಟ್ರಿ ಎಲ್ಲ ಸೆಟಪ್ ಮಾಡಿದ್ಮೇಲೆ ಅಲ್ಲಿಂದ ಮ್ಯಾನುಫ್ಯಾಕ್ಚರ್ ಮಾಡಿ ಒಂದು ಮೂವತ್ತು ಪರ್ಸೆಂಟ್ ಮಿಷಿನರಿ ನಮ್ಮ ದೇಶಕ್ಕೆ ಹೋಗುತ್ತೆ, ಎಪ್ಪತ್ತು ಪರ್ಸೆಂಟ್ ವಿಶ್ವದಾದ್ಯಂತ ಎಕ್ಸ್ಪೋರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಆರ್ಬಾರ್ ನಿಯರ್ ಎಲ್ಲಿ ಬರುತ್ತೆ? ಯಾಕಂತಂದರೆ ನಮ್ದೀಗ ಯಂತ್ರಗಳನ್ನ ನಾವು ತಯಾರು ಮಾಡಿ ನಾವು ಇಲ್ಲೇ ಲೋಕಲಲ್ಲೇ ಕೊಡೋದಕ್ಕೆ ಎಲ್ಲ ಹೊರ ದೇಶಗಳಿಗೆ ಹೋಗೋದ್ರಿಂದ ಹಾರ್ಬರ್ ಎಲ್ಲಿ ಹತ್ರ ಇದೆ ಆ ಜಾಗದಿಂದ ಬಂದರು ಪಕ್ಕದಲ್ಲಿ ಎಲ್ಲಿದೆ ನೋಡಿಕೊಂಡು ಅಲ್ಲಿ ನಾವು ಪ್ಲಾಂಟ್ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಸರ್ ಸರ್, ಸರ್ಕಾರದಿಂದ ಎಲ್ಲ ನಿಮಗೆ ಏನು ಅವಕಾಶಗಳು ಮತ್ತು ನಿಮಗೆ ಸ ಮೂಲಭೂತ ಸೌಕರ್ಯಗಳು ಕೊಡುವಂಥ ವ್ಯವಸ್ಥೆ ಆಗ್ತಾ ಇದೆಯಾ?
ಅಲ್ಲಿ ಮುಂದಿನ ದಿನಗಳಲ್ಲಿ ಇದೆಲ್ಲ ನೋಡಿದ್ಮೇಲೆ ಅವರೇ ಕೊಡಲೇಬೇಕಾಗುತ್ತೆ.
ಹಾಂ,
ಯಾಕಂತೇಳಿದ್ರೆ ಇದನ್ನು ನಾವು ಸರ್ಕಾರದ ಗಮನಕ್ಕೆ ನಾವು ಇನ್ನೂ ತಗೊಂಡೋಗೋದಕ್ಕೆ ನಾವು ಹೋಗಲೂ ಇಲ್ಲ. ಸರ್ಕಾರದ ಮಟ್ಟಕ್ಕೆ ಇದು ಹೋಗಲೇಬೇಕಾಗುತ್ತೆ. ಕಾರಣ ಏನಂತಂದ್ರೆ ಈ ಥರ ಒಂದು ಆವಿಷ್ಕಾರಗಳು ಸರ್ಕಾರ ಗಮನ ಸೆಳೆದೇ ಸೆಳೆಯುತ್ತೆ.
ಹೌದು.
ಸರ್ಕಾರನೂ ಇದ್ರ ಬಗ್ಗೆ ವಿಶೇಷವಾಗಿ ಯಾರೋ ಒಬ್ರಿಗೂ ಗಮನಕ್ಕೆ ಮುಟ್ಟುತ್ತೆ. ಆವಾಗ ಅವರೇ ಬಂದು ನೋಡ್ತಾರೆ. ಅವ್ರು ನೋಡಿದಾಗ ಅವ್ರ ಮುಂದಿನ ದಿನಗಳಲ್ಲಿ ಅವರು ನಮ್ಗೆ ಎಷ್ಟು ಸಪೋರ್ಟ್ ಮಾಡಬೇಕೋ ಮಾಡ್ತಾರೆ.
ಹಾಂ ವೀಕ್ಷಕರೇ, ಭಾಳ ಸವಿಸ್ತಾರವಾಗಿ ಒಂದು ಈ ಗ್ರೀನ್ ಗ್ರೇಡ್ ಕಂಪನಿ ಬಗ್ಗೆ ನಮ್ಮ ಜೊತೆ ಮತ್ತು ನಿಮಗೆ ಆ ಮಾಹಿತಿ ಹಂಚ್ಕೊಂಡಂತಹ ಈ ಕಂಪನಿಯ ಚೇರ್ಮನ್ ಆದಂತಹ ಶ್ರೀನಿವಾಸ್ ಅವರಿಗೆ ನಾನು ಧನ್ಯವಾದಗಳ ಅರ್ಪಿಸ್ತೇನೆ. ಧನ್ಯವಾದಗಳು ಸರ್, ಭಾಳ ಮಾಹಿತಿ ಕೊಟ್ಟಿದ್ದೀರಾ.
ನಮಸ್ತೆ ಗಣೇಶ್. ನಮಸ್ತೆ.
ನಿಮ್ಮ ಈ ಒಂದು ಪ್ರಾಜೆಕ್ಟು ಸಕ್ಸಸ್ ಆಗಲಿ, ದೇಶ ಅಲ್ಲ ವಿದೇಶದಲ್ಲೂ ನಮ್ಮ ಆನೇಕಲ್, ವಿಶೇಷವಾಗಿ ನಮ್ಮ ಆನೇಕಲ್ಲು ಹೆಸರು ಬರುತ್ತೆ. ಧನ್ಯವಾದಗಳು ಸರ್.